ಈಗ ನನಗೆ ತಾವೆಲ್ಲರೂ ಇಷ್ಟು ಗೌರವದಿಂದ ಇಲ್ಲಿ ಬರೋ ಮಾಡಿ ನನಗಿಷ್ಟು ಗೌರವ ಕೊಟ್ಟಿದ್ದೀರಿ. ಅದು ನನಗಲ್ಲ, ನನ್ನ ಪೂರ್ವಿಕರು ನಮ್ಮ ದೇಶ ನಮ್ಮ ಧರ್ಮಕ್ಕೋಸ್ಕರ ಮಾಡಿದ್ದು. ಅದಕ್ಕೋಸ್ಕರ ತಾವೆಲ್ಲ ಇಷ್ಟು ಗೌರವ ಕೊಟ್ಟಿದ್ದೀರಿ. ನಾನು ನನ್ನ ಮಕ್ಕಳನ್ನ ಮುಂದಿನ ಪೀಳಿಗೆಗೆ ನಾವೊಂದು ದಾರಿ ತೋರಿಸ್ಬೋದು. ಸೊ ಅದಕ್ಕೆ ನನ್ನ ಜೀವನದಲ್ಲಿ ಈಗ ವಿಜಯನಗರ ಕಾಲದಲ್ಲಿ ಮಧುರೈ ಮೀನಾಕ್ಷಿ, ಶ್ರೀರಂಗಂ ಇವೆಲ್ಲ ದೇವಸ್ಥಾನಗಳು ಎಲ್ಲ ಧ್ವಂಸ ಮಾಡಿದ್ರು ಈ ಮುಸ್ಲಿಂ ಸುಲ್ತಾನೇಟ್ಸ್ ಅವ್ರು ಬಂದು. ಈಗ ನೀವು ಮಧುರೈಗೆ ಹೋದರೆ, ಮೀನಾಕ್ಷಿ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಪೂಜೆ ಪುನಸ್ಕಾರಗಳು ಎಲ್ಲ ಎಷ್ಟು ಚೆನ್ನಾಗಿ ಆಗುತ್ತೆ. ಅದರಿಂದ ಎಲ್ಲರಿಗೂ ಅದರದ್ದು ಫಲ ಸಿಗುತ್ತೆ. ಬರೇ ಆ ಪೂಜಾರಿ ಪೂಜೆ ಮಾಡ್ತಾನಂತ ಅವನಿಗೆ ಒಂದೇ ಫಲ ಸಿಗಲ್ಲ, ಯಾರೇ ಇರಲಿ ಸುತ್ತಮುತ್ತ ಎಲ್ಲರಿಗೂ ಅದರದ್ದು ಫಲ ಸಿಗುತ್ತೆ. ಅದು ಹೆಂಗಂದ್ರೆ ನಿಮಗೊಂದು ಎಕ್ಸಾಂಪಲ್ ಹೇಳಬೇಕಂದ್ರೆ, ಈಗ ಒಂದು ಹೈಡ್ರೋ ಪವರ್ ಸ್ಟೇಷನ್ ಇದೆ, ಅಲ್ಲಿ ಎಲೆಕ್ಟ್ರಿಸಿಟಿ ಉತ್ಪಾದನೆ ಆಗುತ್ತೆ. ಆ ಎಲೆಕ್ಟ್ರಿಸಿಟಿ ಉತ್ಪಾದನೆ ಮಾಡೋರು ಎಷ್ಟು ಜನ? ತುಂಬ ಕಡಿಮೆ ಜನ ಇರ್ತಾರೆ. ಆದರೆ ಅದರ ಲಾಭ ಇಡೀ ಸುತ್ತಮುತ್ತ ಇರೋರು ಎಲ್ಲರಿಗೂ ಸಿಗುತ್ತೆ. ಅದೇ ರೀತಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿದರೆ ಅದರದ್ದು ಫಲ ಎಲ್ಲರಿಗೂ ಸಿಗುತ್ತೆ. ಸೊ ನನ್ನಲ್ಲಿ ಒಂದು ವಿನಂತಿ ಏನಂದರೆ, ತಮ್ಮೆಲ್ಲರಲ್ಲಿ ನಾವೆಲ್ಲರೂ ಬೇರೆ ಬೇರೆ ಏನಂತಾರೆ ಧರ್ಮವನ್ನು ಫಾಲೋ ಮಾಡ್ತೀವಿ. ಸೊ ನಮ್ಮ ಮನೆಯಲ್ಲಿ ಏನೇನು ನಾವು ಟ್ರೆಡಿಷನ್ಸ್ ನಾವೇನು ಫಾಲೋ ಮಾಡ್ತೀವಲ್ಲ, ಈಗ ನಾವು ಮೆಲ್ಲಕ್ಕೆ ಅದನ್ನೆಲ್ಲ ಮರಿತಾ ಬರ್ತಾ ಇದ್ದೀವಿ. ಅಂದರೆ ತಾವೇ ನೋಡ್ರಿ, ಈಗ ಸಾಕಷ್ಟು ವಯಸ್ಸಾದವರು ಇಲ್ಲಿದ್ದಾರೆ. ಅವ್ರ ತಂದೆ ತಾಯಿಯವರು ಅವ್ರ ಮನೆಯಲ್ಲಿ ಹೇಗೆ ನಡ್ಕೊತಾ ಹೋಗ್ತಾ ಇದ್ರು, ಈಗ ಅವ್ರ ಮೊಮ್ಮಕ್ಕಳು ಅದೇ ರೀತಿ ನಡ್ಕೊತಾರ? ಇಲ್ಲ. ಇದೊಂದು ನಾವು ಭಾಳ ದೊಡ್ಡ ತಪ್ಪು ಮಾಡ್ತಾ ಇದ್ದೀವಿ. ನಮ್ಮ ಪದ್ಧತಿಗಳು, ನಮ್ಮ ಸಂಸ್ಕೃತಿಗಳನ್ನು ನಾವು ಬಿಡಲೇಬಾರ್ದು. ಹೌದು, ವೆಸ್ಟರ್ನ್ ಟೆಕ್ನಾಲಜಿ ಏನಿದೆ ಅಲ್ಲಿ ಒಳ್ಳೆದೇನಿದೆ ಅದನ್ನು ನಾವು ತಗೊಳೋಣ. ಆದರೆ ನಮ್ಮ ಸಂಸ್ಕಾರ, ನಮ್ಮ ಪದ್ಧತಿ ದಯವಿಟ್ಟು ಅದನ್ನ ಬಿಡಬೇಡ್ರಿ. ನೀವೇನಾದರೂ ಅದನ್ನ ಬಿಟ್ಟಿದ್ದಾರಂದ್ರೆ, ಈಗ ನಾನು ಹೇಳ್ತೀನಿ, ಅಂದರೆ ಪ್ರತಿ ಸಲ ನಾನು ನನ್ನ ವೈಯಕ್ತಿಕ ಉದಾಹರಣೆ ಕೊಡ್ತೀನಿ. ನಾನು ಎಷ್ಟೋ ಸಂಧ್ಯಾ ವಂದನೆ ಮಾಡ್ತಾ ಇದ್ದಿಲ್ಲ, ಏನೂ ಇಲ್ಲ. ಅಮೇರಿಕಾ ಹೋದಾಗ ಅಲ್ಲಿ ಆ ಥರ ನಡ್ಕೊತಾ ಇದ್ದೆ. ಆದರೆ ನಾನು ತಪ್ಪು ಮಾಡೀನಿ, ಒಪ್ಕೊತೀನಿ. ಈಗ ಬಂದ ಮೇಲೆ ಈಗ ಒಂದೊಂದೊಂದೊಂದು ನಾನು ಏನೇನು ತಪ್ಪು ಮಾಡ್ತಾ ಇದ್ದೆ ಅದನ್ನೆಲ್ಲ ತಿದ್ಕೊಂಡು ಈಗ ಸರಿಯಾದ ದಾರಿಯಲ್ಲಿ ನಡೆಯೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ತಾವೆಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ಏನು ಪದ್ಧತಿಗಳು ಇದ್ದಾವೆ ಅದನ್ನು ತಿಳ್ಕೊಂಡು ಅದನ್ನ ಮುಂದೆ ಒರೆಸ್ರಿ. ಆವಾಗಲೇ ನಮ್ಮ ಮಕ್ಕಳು ನಾವು ಏನು ಮಾಡ್ತೀವಿ ಅದನ್ನು ನೋಡಿ ನಮ್ಮ ಮಕ್ಕಳು ಅದನ್ನು ಫಾಲೋ ಮಾಡ್ತಾರೆ. ನಾವು ಹೇಳಿದರೆ ಯಾರೂ ಮಾಡಲ್ಲ. ಸ್ಪೆಷಲಿ ಇಲ್ಲಿ ತಾಯಂದರಿದ್ದಾರೆ, ಅವರಲ್ಲಿ ನಾನು ವಿನಂತಿಸ್ಕೊಳ್ತೀನಿ, ದಯವಿಟ್ಟು ಮಕ್ಕಳು ಹುಟ್ಟಿದ 10 ವರ್ಷ ಒಳಗಡೆ ಆ ಫೌಂಡೇಶನ್ ಬೀಳ್ಬೇಕು ಅವರಲ್ಲಿ. ಆಮೇಲೆ ಮಕ್ಕಳು ದೊಡ್ಡವರಾದ್ಮೇಲೆ ಬರೇ ವೆಸ್ಟರ್ನ್ ಇದ್ರ ಕಡೆ ಹೋಗ್ತಾರೆ, ಅದು ತಪ್ಪು. ಇನ್ನೊಂದು ಒಂದು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಈಗ ನಮ್ಮ ದೇಶದಲ್ಲಿ ಬ್ರಿಟಿಷರು ಎಷ್ಟು ಜನ ಇದ್ರು, ಆಳಿದ್ರು, ಅವರು ನಮ್ಮನ್ನು ಆಳಿದ್ರಲ್ಲ, ಎಷ್ಟು ಜನ ಇರ್ಬೋದು? ನನ್ನ ಪ್ರಕಾರ ಒಂದು 25,000ರಿಂದ 30,000ಕ್ಕಿಂತ ಜಾಸ್ತಿ ಬ್ರಿಟಿಷರು ಇರಲಿಲ್ಲ. ಆದರೆ ಅವರು ನಮ್ಮನ್ನು ಆಳಿದ್ರು. ನಾವು ಎಷ್ಟು ಜನ ಇದ್ವಿ? ಯಾಕೆ ನಾವು ಅವ್ರು ನಮ್ಮ ಮೇಲೆ ಆಳ್ಲಿಕ್ಕೆ ಬಿಟ್ಟಿವಿ? ನಮ್ಮಲ್ಲಿ ಒಕ್ಕಟ್ಟು ಇಲ್ಲ. ನಾವೆಲ್ಲ ಬೇರೆ ಬೇರೆ ಜಾತಿ, ಬೇರೆ ಬೇರೆ ಧರ್ಮ ಅಂತ ಹೇಳಿ ನಾವು ಬರೇ ನಮ್ಮನ್ನು ನೋಡ್ಕೊಂತೀವಿ. ಅದು ತಪ್ಪು. ಈಗ ನೀವು ಯಾವುದೇ ಧರ್ಮದವರಿರ್ಲಿ, ಈ ದೇಶ ಭಾರತ ದೇಶ ನಮ್ಮದು. ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಒಕ್ಕಟ್ಟಾಗಿರ್ಬೇಕು. ಧನ್ಯವಾದಗಳು.